Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಉತಾರೆ ಮತ್ತು ಮತದಾರರ ಪಟ್ಟಿ ಪರಿಶೀಲಿಸುವಂತೆ ಒತ್ತಾಯಿಸಿ ಮುದ್ದೇಬಿಹಾಳ ಪಟ್ಟಣದ ಇಂದಿರಾನಗರದ ನಿವಾಸಿಗಳು ಮುಖಂಡ ಬಸವರಾಜ್ ಕೋಳೂರು ನೇತೃತ್ವದಲ್ಲಿ ಇಲ್ಲಿನ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಆರಂಭಿಸಿದ ಧರಣಿ ಸತ್ಯಾಗ್ರಹ 2 ದಿನಗಳನ್ನು ಪೂರ್ಣಗೊಳಿಸಿ ಮೂರನೇ ದಿನಕ್ಕೆ ಕಾಲಿರಿಸಿದೆ. ಎರಡನೇ ದಿನದ ಹೋರಾಟದಲ್ಲಿ ಧರಣಿ ನಿರತರ ಪೈಕಿ ಪುರಸಭೆ ಮಾಜಿ ಸದಸ್ಯ ರಾಜು ಪಾತ್ರೋಟ್, ಬಡಾವಣೆಯ ನಿವಾಸಿಗಳಾದ ಹಾಫೀಜಾ ನಿಡಗುಂದಿ ಮತ್ತಿತರರು ಮಾತನಾಡಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಹೋರಾಟಕ್ಕೆ ಅಮರೇಶ್ ಉಪ್ಪಲ್ದಿನ್ನಿ, ವಿಷ್ಣು ಗಂಗಾಪುರ್, ನಾಗೇಶ್ ಜಾಧವ್, ಮೆಹಬೂಬ್ ಮುಲ್ಲಾ, ಬಾಬು ಬಳಗಾನೂರ್, ಮಂಜುನಾಥ್ ಚಲವಾದಿ, ರಿಯಾಜ್ ಉಣ್ಣಿಬಾವಿ, ಆಶೀಫ್ ಬೀಳಗಿ, ಆಶೀಫ್ ನಿಡಗುಂದಿ, ಹಾಫೀಜ್ ಜಮಾದಾರ್, ಕಾಶಿಂಬಿ ಉಣ್ಣಿಬಾವಿ, ಖಾದರಿಬಿ ನದಾಫ್, ಬಬಲು ಮಕಾಂದಾರ್, ಶೀನು ಕಲಾಲ್, ಬಸವರಾಜ್ ಗುಂಡ್ಕರ್ಜಗಿ, ರೇಷ್ಮಾ ಮಕಾಂದಾರ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ನಾವು ಬಡ್ರ ಅದೇವ್ರಿ, ನಮಗ ದುಡಿತಕ ನೆಲೆ ಇಲ್ರಿ. ನಮ್ಗ ಮನಿ ಉತ್ತಾರಿ ಕೊಡಿಸ್ಕೊಟ್ರ ಸಾಕು. ಏ ಕೊಲ್ಲಾರ ಬಾಳ ದಿನ ಆತ್ರಿ. ಹಾ, ಹೋಗ್ಯಾವ್ರಿ, ಉತ್ತಾರಿ ಇಲ್ಲ. ಅಯ್ಯೋ ನಾಳೆ ಬಾ ನಾಳೆ ಬಾ ಅಂತಾರ ಅವ್ರು, ನಮ್ಗ ಉತ್ತಾರಿ ಕೊಡೋಲ್ರು. ಈಗ ಅದ್ರ ಸಲ ನಮ್ಗೆ ಉತ್ತಾರಿ ಬೇಕ್ರಿ. ನಾವು ಇಂದ್ರನಗರ. ಹಾ, ಅಲ್ಲೇ ರೀ. ನಮ್ಗ 45 ವರ್ಷ 50 ಸನಿಯಕ್ ಬಂತ್ರಿ ನಾವು ಆ ಮನ್ಯಾಗ ಇದ್ದು ನಾವು. ಏ, ಉತ್ತಾರಿಲ್ಲ. ಹಾ, ಅವ್ರ ಗಂಡ್ಮಕ್ಳು ಕೇಳ್ಯಾರಿ, ಇನ್ನ ಉತ್ತಾರ ಬಂದಿಲ್ಲ ಅಂತ ಹೇಳಕತ್ತಾರ. ಯಾಕೆ ಬರಂಗಿಲ್ಲ ಅಂದ್ರ ನಾವ್ ಅದಕ್ಕ ಬರ್ಲಾರ್ಕ ಇಲ್ಲಿ ಕೂತೇವ್ರಿ. ಹೇ ತಂದಾರ ಅಂತ ಹೇಳ್ತಾರ, ಮತ್ತ ನಾವ್ ಅದಕ್ಕ ಇಲ್ಲಿ ಬಂದ್ ಕೂತೇವ್. ಉತ್ತಾರ ಬೇಕ್ರಿ ನಮ್ಗ. ಉತ್ತಾರಿ ನಾವ್ ಕೊಡತಕ ಈ ಹೋರಾಟ ಬಿಡಂಗಿಲ್ಲ. ಎಷ್ಟ್ ದಿನ ಯಾಕೆ ಹೋದ್ಲಕ್ಕ ನಾ ಸೋಮವಾರ ಮತ್ತೆ ಬಂದ್ ಕುಂದಿರ್ತೇವ್ರಿ. DC ಅವ್ರು ಬರ್ತಕ ಇಟ್ಟ ಕುಂದಿರ್ತೇವಿ. ನಮ್ಗೆ ಉತ್ತಾರಿ ಕೊಡ್ಬೇಕ ಅವ್ರು. ಕೌದಿ ಪಾದಿ ಉಪವಾಸ, ನಮಗೂ BP sugar ಐತಿ, ಸತ್ಯ ಅಂದ್ರ ಅವ್ರು ಹೋಗ್ತಾರ.
ನಮ್ಮ ಮಕ್ಕಳಿಗೆ ಬರ್ತೈತಿ ಉತ್ತಾರಿ.
ಹಾ.
45 ವರ್ಷ ಆಯ್ತ್ರಿ ಆ ಮನ್ಯಾಗ. ಅಲ್ಲಿ ಒಟ್ಟ ಉತ್ತಾರಿದೆ ನಮ್ಗ ಏನೂ ಹತ್ಕೊಡವಲ್ರಿ ಮುನ್ಸಿಪಾಲ್ಟಿ ಅವ್ರು ಹೋದ್ರುನು. ಮತ್ತ ಈಗ 3 ವರ್ಷ ಆಯ್ತು ನಾವು ನಮ್ಮ ಮಕ್ಕಳದ ಲಗ್ನ ಐತಿ, ಮುಹೂರ್ತ ಐತಿ, ಹೌದೈತಿ, ಅಲ್ಲೈತಿ. ನಮ್ಗ್ ಉತ್ತಾರಿ ಬ್ಯಾಂಕ್ನ್ಯಾಗ ಲೋನ್ ಕೇಳಾಕ ಹೋದ್ರು ಉತ್ತಾರಿ ಹೆಚ್ಚು ಕೊಡು ಅನ್ನಕತ್ತಾರ. ನಾವು ಹ್ಯಾಂಗ್ ಮಾಡ್ಬೇಕು? ಬಡ ಜನ ಆದ್ರು ನಾವು ದಿವ್ಸ ಕೂಲಿ ಮಾಡಿ ತಿನ್ನೋರ್ ಅದೀವಿ. ನಮ್ಮಲ್ಲಿ ಹಣ ಅಂದ್ರು ಬಂಗಾರ ಆಗೈತಿ. ನಾವ್ ಎಲ್ಲಿದ್ ಹೋಗ್ಬೇಕು? ಯಾರಿಗ್ ಕೇಳ್ಬೇಕು? ಯಾರಿಗಿಲ್ಲ. ಗೌರ್ಮೆಂಟ್ದವ್ರು ಮತ್ತೆ ನೀವೇ ಸುಮ್ ಕೂತ್ರ ನಮ್ಗೆ ಯಾರು ಹಿಡಿಬೇಕು ಬಡ ಬಗ್ಗರಿಗೆ?
ನೀವೆಲ್ಲ ಇದು ಮಾಡಿ ವಿಚಾರ ಮಾಡಿ ನಮ್ದು ಹೋರಾಟ ನೀವು ನಿಂದಿರ್ಸ್ತೀನಿ ಅಂದ್ರ ಬಂದು DC ಸಾಹೇಬ್ರ ಭೇಟಿಯಾಗಿ ಹೋಗ್ಬೇಕು. ಇಲ್ಲಿ ಅಲ್ತಾನ ನಾವು ಅಲ್ತಾನ ಉತಾರಿ ಬರುತ್ತನ ನಾವು ಇದ್ದಾಟ ನಾವು ಬಿಡಂಗಿಲ್ಲ, ನಾವು ಹೋರಾಟ ಬಿಡಂಗಿಲ್ಲ. ನಮಗ್ ಬೇಕೇ ಬೇಕು, ಉತಾರಿ ಬೇಕು, ನ್ಯಾಯನೂ ಬೇಕು. ನಾವು ಬಡಜನ್ರದೀವಿ, ನಮ್ಮಲ್ಲಿ ಒಂದ್ ಹೊತ್ತು ಊಟ ಮಾಡಿದ್ರೆ ಒಂದ್ ಹೊತ್ತು ಊಟ ಮಾಡಲ್ಲ ನಾವು. ಅಂತ DC ಅವ್ರು ಬರ್ಬೇಕು. ಈಗ DC ಅವ್ರು ಬಂದಿದ್ಲ ನ್ಯಾಯ ಅಪ್ರೂವಲ್ ಆಗುದ್ರಿ, ಇದು ಅಲ್ತಾನ ಆಗಲ್ಲ. ಇದು ಸತ್ಯವಾದ ಮಾತು ನೋಡ್ರಿ. ಇದು ನಾವು ಬಡಜನ್ರ ಅದೀವ್ರಿ, ನಾವು ದುಡ್ಕೊಂಡ್ ತಿನ್ನೋರಿ, ಕೂಲಿ ಕಾರ್ಮಿಕರ ಅದೀವ್ರಿ ನಾವು. ಕೂಲಿ ಹೋದ್ರ ಹೊಟ್ಟೆ ತುಂಬತೈತಿ, ಕೂಲಿ ಹೋಗ್ಲಿಕ್ಕೆ ಉಪವಾಸ ಮಕ್ಕೋತೀವಿ. ಇದೇ ನ್ಯಾಯ ನೋಡ್ರಿ ನಮ್ಮಲ್ಲಿ. ನಾವು DC ಸಾಹೇಬ್ರ ಬರ್ತನ ಇಲ್ಲಿ ಹೋರಾಟ ನಿಂದರ್ಸಂಗಿಲ್ಲ.
ಸರ್, ನಾನು ಇಂದಿರಾನಗರ್, ಪಿಲೇಕೆಮ್ ನಗರ್, ಅಂಬೇಡ್ಕರ್ ಕಾಲನಿ ಹಾಗೂ ಗೋಲ್ರೋಣಿ ಪರವಾಗಿ, ಸಾರ್ವಜನಿಕರ ಪರವಾಗಿ ನಾನು ತಾರೀಕು 1-3-2024ರಂದು ಅರ್ಜಿ ಕೊಟ್ಟೆ. ಅರ್ಜಿ ಕೊಟ್ಟ ನಂತರ ಅವ್ರು ಏನು ಹೇಳಿದ್ರು, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಹಾಗೂ 4 ಮಂದಿ ಸಿಬ್ಬಂದಿಯವರು ಕೂಡಿ ಅವು ಉತ್ತಾರೆ ಕೊಡಕ್ಕೆ ಬರಂಗಿಲ್ಲ ಅಂತಂದರು. ನಾ ಏನಂದೆ, ಉತ್ತಾರ ಕೊಡಕ್ಕೆ ಬರಂಗಿಲ್ಲ ಅಂದಮೇಲೆ ಎದ್ರ ಸಲ ಕೊಡಕ್ಕೆ ಬರಂಗಿಲ್ಲ ಅಂತಂದು ಕೇಳಿದೆ. ಇಲ್ರಿ, ಟರಾವ್ ಮಾಡ್ಯಾರ, ಅವು ಸಲಂಬೋಡಿ ಕೊಟ್ಟಿವಿ, ಕೊಳಚೆ ಪ್ರದೇಶ ಕೊಟ್ಟಿವಿ ಅಂತ ಹೇಳಿದ್ರು. ಅದಕ್ಕೆ ಕೊಳಚೆ ಪ್ರದೇಶ ಕೊಟ್ಟಿದ್ಮೇಲೆ ಯಾರು ಕೊಟ್ಟರು, ಹೆಂಗೆ ಕೊಟ್ಟರು, ನನಗೆ ದಾಖಲಾತಿ ಕೊಡ್ರಿ ಅಂತಂದೆವು. ಅದ್ರೊಳಗೆ ನಾನು ಮಾಹಿತಿ ಹಾಕಿದಾಗ ಅರ್ಜಿ ಕೊಟ್ಟು ದಾಖಲಾತಿಗಳನ್ನು ತೆಗೆದೆ. ದಾಖಲಾತಿಗಳನ್ನು ತೊಗೊಂಡಾಗ ಅದ್ರೊಳಗೆ ಏನಂದ್ರೆ ವೀರೇಶ್ ಹಡ್ಲಿಗೇರಿ ಹಾಗೂ ಶಿವಪುರಿ ಛಲವಾದಿ ಅವರು ಅದಕ್ಕೆ ಸೂಚಕರು ಅನುಮೋದಕರಾಗ್ಯಾರ. ತಳಗೇನದ ಸೂಚಕರ ಆದ ನಂತರ ಮುಂದೆ ಏನದ, ಅದಕ್ಕೆ ಟರಾವಕ್ಕೆ ನಮ್ಮ ಸೈನ ಇಲ್ಲ ಚೀಫ್ ಆಫೀಸರ್ ಅಂತ ನನ್ನ ಮಾಹಿತಿ ಹಾಕಿದಾಗ ಇದು ಟರಾವ್ ಆಗಿದ್ದು ಕಾಪಿ ಕೊಟ್ಟರು. ಅದು ಆ ನಂತರ ನೆಕ್ಸ್ಟ್ ಅದನ್ನು ತೊಗೊಂಡ ನಂತರ ಮುಂದೆ ಏನು ಮಾಡಿದೆ, DC ಅವ್ರಿಗೆ ಅರ್ಜಿ ಬರೆದೆ ನಾನು ಜಿಲ್ಲಾಧಿಕಾರಿಗೆ. 1-1-3-2024ರಾಗ ಅರ್ಜಿ ಬಂದೆ ಸಾರ್ವಜನಿಕರ ಪರವಾಗಿ. ಇಂದಿರಾನಗರ್, ಪಿಲೇಕೆನ್ ನಗರ್, ಅಂಬೇಡ್ಕರ್ ಕಾಲನಿ, ಗೋಲ್ರೋಣಿ ಇವೆಲ್ಲ ಉತ್ತಾರೆ ಬಂದ್ ಮಾಡ್ಯಾರ, ಉತ್ತಾರೆ ಕೊಡ್ರಿ ದಯವಿಟ್ಟು, ನಮ್ಮ ಮನೆಗಳದಾವ, ಯಾಕೆ ತ್ರಾಸ ಮಾಡ್ತೀರಿ ನೀವು? 2-3 ವರ್ಷ ಆತ್ ಬಂದು ಮುಖ್ಯಾಧಿಕಾರಿಗಳು ಯಾಕೆ ಇದು ಮಾಡ್ತೀರಿ, ತಪ್ಪು ಗಣೇಶ್ ಕೊಡಕ್ಕೆ ಹೋಗ್ಬೇಡ್ರಿ, ಕೊಡ್ರಿ ಅಂತಂದೆ. ಅವ್ರೇಂದ್ರೆ ಏ ಕೊಡಂಗಿಲ್ರಿ, ಬರಂಗಿಲ್ಲ ಅಂತ ಹರಕಿ ಉತ್ತರ ಕೊಡಕತ್ರು. ನಾನೇನದ ಜಿಲ್ಲಾಧಿಕಾರಿಗೆ ಅರ್ಜಿ ಬಂದ ನಂತರ ಅವ್ರೇನು ರಿಫರ್ ಕೊಟ್ಟರು, PD ಅಂತಿದ್ರು. ಆ ಅಂಡ್ರದಾಗ ಸೌದಾಗರ್ ಅಂತ ಒಬ್ಬರು PD ಅವ್ರು ಇದ್ರು, ಅವ್ರಿಗೆ ನಾನು ಅರ್ಜಿ ಕೊಟ್ಟೆ. ಅರ್ಜಿ ಜಿಲ್ಲಾಧಿಕಾರಿ ಅವ್ರಿಗೆ ಹಾಕಿದ್ರು. ಅವ್ರಿಗೆ 7 ಮುನ್ಸಿಪಾಲ್ಟಿ ಬರ್ತಾವೆ, ಇಂಡಿ, ಸಿಂದಗಿ ಅವೆಲ್ಲ ಮುನ್ಸಿಪಾಲ್ಟಿ ಅವ್ರ ಅಂಡ್ರದಾಗ ನಡೀತಾವೆ. ಅವ್ರಿಗೆ ಹೇಳಿದ ನಂತರ ಪದೇ ಪದೇ ಹೇಳಿದ ನಂತರ ಈಗ ಇದ್ದಂಥದ್ದು ಅಧ್ಯಕ್ಷರು ಮೈಬೂ ಗೊಳಸಂಗಿ ಹಾಗೂ ಇನ್ನಿತರ ಸದಸ್ಯರು ಎಲ್ಲರೂ ಕೂಡಿದ್ರು. ನಾ ಏನು ಹೇಳಿದೆ, ನೋಡ್ರಿ PD ಅವ್ರೆ, ನಿಮ್ಮ ಅಂಡ್ರದಾಗದ ನಮ್ಮ ರಿಜಿಸ್ಟರ್ 24 ರಿಜಿಸ್ಟರ್ದಾಗ ಎಂಟ್ರಿ ಅದಾವ, ಈಗಾಗಲೇ ಕೈ ಬರೋ ಉತ್ತಾರ ಕೊಟ್ಟಾರ. ಮತ್ತು ಉತ್ತಾರ ಕೊಟ್ಟ ನಂತರ ನಾವು ಈ 30-35 ವರ್ಷಗಳೇ ಮನ್ಯಾಗ ಅದೀವಿ. ನಮ್ಮ ಮುನ್ಸಿಪಾಲ್ಟಿಯಿಂದ ನಳ ಕೊಟ್ಟಾರ, ಲೈಟ್ ಕೊಟ್ಟಾರ, ಈಗ ಅಭಿವೃದ್ಧಿ ರೋಡು ಎಲ್ಲ ಮಾಡ್ಯಾರ. ನಾವು ಎಲ್ಲಿ ಹೋಗ್ಬೇಕು ಬಿಡ್ರು?
ಅನ್ಕೇಶಿ ನಾ PDO ಅವ್ರಿಗೆ ಕ್ವಶನ್ ಮಾಡಿದೆ. ಅವ್ರು ತಹಸೀಲ್ದಾರ್ ಆಫೀಸ್ ಮುಂದೆ ಬಂದ ನಂತರ ಮುಂದೆ ಅವ್ರು ಹೋಗಿ ಚೀಫ್ ಆಫೀಸರ್ ಅವ್ರು ಮಾತಾಡಿದ್ರು. ಮುಂದೆ ನಾ ಏನಂದೆ, ಯಾಕೆ ಪದೇ ಪದೇ ಇದು ಮಾಡ್ತೀರಿ, ಕೊಡ್ರಿ ಅನ್ಕೇಶಿ PDO ಅವ್ರಿಗೆ ಹೇಳಿದೆ. ಅವ್ರು PDO ಅವ್ರು ಏನಂದ್ರು, ಒಂದು ರೆಫರೆನ್ಸ್ ಕೊಟ್ರಿ, ತಾರೀಕು ನನಗೊಂದು ಕಾಪಿ ಹಾಕಿದ್ರು. 24/5/2025ಕ್ಕೆ ಒಂದು ಕಾಪಿ ಕಳಿಸಿದ್ರು ನನಗೆ. ನಾ ಜಿಲ್ಲಾಧಿಕಾರಿ ಅವ್ರಿಗೆ ಹಾಕಿದ್ರು, ನನಗೊಂದು ಕಾಪಿ ಕಳಿಸಿದ್ರು. ನಾ ಅದ್ರ ಪ್ರಕಾರ ಒಂದು ಅರ್ಜಿ ಹಚ್ಕೇಸಿ ಅರ್ಜಿ ಕೊಟ್ಟೆ. ಅರ್ಜಿ ಕೊಟ್ಟ ನಂತರ ನೋಡ್ರಿ, ಪರಿಶೀಲನೆ ಮಾಡಿರಿ ನೀವು ಮುಖ್ಯಾಧಿಕಾರಿಗಳೇ, ಹಾಗೆ ಸಿಬ್ಬಂದಿ ಯಾರಾದ್ರ ಕೊಡ್ರಿ ಅಂತಂದು. ಅವ ಶಿವ ಗಂಜಾಳ ಹಾಗೂ ಅವರು ಜಾವೀದ್ ಅವರೆಲ್ಲರೂ ಕಾರ್ಕೊಂಡ್ರು, 4-5 ಮಂದಿ ಅದ, ಆರೋ ಎಲ್ಲರೂ ಕೂಡ್ಕೇಸಿ ಅದು ಕೊಡಕ್ಕೆ ಬರಂಗಿಲ್ಲ ಅಂತಂದ್ರು. ನಾ ಏನಂದೆ, PDO ಅವರು ಪರಿಶೀಲನೆ ಮಾಡಂದಾರೆ, ಅದಕ್ಕೆ ನೀವು ಬಂದೆಲ್ಲ ನೋಡ್ರಿ ನಮ್ಮ ಮನೆಗಳು ನೋಡ್ಕೇಸಿ ನಮ್ಗೆ ಉತ್ತಾರ ಕೊಡ್ರಿ, ಮನೆ ಅದೆಲ್ಲ ನೋಡ್ರಿ ಅಂತ ನಾವು ಹೇಳಿದೆವು. ಹೇಳಿದ್ರೆ ಏ ಇಲ್ಲರಿ ಅವು ಕೊಡಕ್ಕೆ ಬರಂಗಿಲ್ಲ ಅಂತ ಹೇಳ್ಯಾರ, ಮ್ಯಾಲೆ ನಮಗೆ ಆದೇಶದ ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಅಂತ. ಹಾರಿಕೆ ಉತ್ತರ ಬ್ಯಾಡ್ರಿ ನಮ್ಗೆ ಕೊಡ್ರಿ ಅಂತಂದೆವು. ಅವರು ಜಗಳಕ್ಕೆ ಬಂದರು. ಜಗಳಕ್ಕೆ ಬಂದ ನಂತರ ಮುಂದೆ ಏನದ ಸಮಸ್ಯೆ, ನಾನು ಅವ್ರಿಗೇನು ಕೇಳಿದೆ, ಮುಂದೆ ಸಲಂಬೋಡಿ ಕೊಟ್ಟಿವ್ರಿ ಅಂತಂದ್ರು. ಸಲಂಬೋಡಿ ಕೊಟ್ಟಿವಿ ಅಂತಂದ್ರೆ ಕೊಳಚೆ ಪ್ರದೇಶಕ್ಕೆ ನಾವು ಹಸ್ತಾಂತರ ಮಾಡೀವಿ ಅಂತಂದ್ರು. ಹಸ್ತಾಂತರ ಮಾಡೀವಿ ಅಂತಂದ್ಮೇಲೆ ನಮ್ದು ಏನದ್ರಿ, ನಮ್ದು 57 ಸರ್ವೆ ನಂಬರ್ದಾಗ ಇಷ್ಟು ಎಕರೆ ಕೊಟ್ಟಿವಿ ಅಂತ ಅವ ಹೇಳ್ದ. ಯಾರು? Chief officer. 57 survey number ನಮ್ದು. 57 ಸರ್ವೆ ನಂಬರ್ದಾಗ 14 ಎಕರೆ 14 ಎಕರೆ 14 ಗುಂಟೆ ಅದ ನಮ್ದು. TMC municipality ಹೆಸರಲ್ಲಿ ಅದ. ನಾವು ಕೊಳಚೆ ಪ್ರದೇಶ ಹಸ್ತಾದಂತರ ಹರಕಿ ಉತ್ತರ ಕೊಟ್ಟ ಅದ್ರೊಳಗೆ 5 ಎಕರೆ ಕೊಟ್ಟಿವ್ರಿ ಅಂತಂದ. 5 ಗುಂಟೆ 5 ಎಕರೆ ಕೊಟ್ಟಿವಿ ಅಂತಂದ್ರೆ ಇದ್ರೊಳಗೆ TMC ಹೆಸರಲ್ಲಿ ಅದ ರೀ, ಮುನ್ಸಿಪಾಲ್ಟಿ ಹೆಸರಲ್ಲಿ ಅದ, ಯಾರಿಗೂ ಕೊಟ್ಟಿಲ್ಲ. ನಾವು 92ದಾಗ ಶೃಂಗಾರಗೌಡರು ಪ್ರೆಸಿಡೆಂಟ್ ಇದ್ದ ಹೊತ್ನಾಗ ನಾವು ಕೊಳಚೆ ಪ್ರದೇಶ ಸಲಂಬೋಡಿಗೆ ಯಾಕೆ ಮಾಡಿದೆವು ಅಂತಂದ್ರೆ ಅಭಿವೃದ್ಧಿ, ಗಟರ್ ಮಾಡಾಕ, ರೋಡ್ ಮಾಡಾಕ ಅಲ್ಲಿ ಅನುದಾನ ಬರ್ತದೆ, ಮುನ್ಸಿಪಾಲ್ಟಿಯಿಂದ ಮಾಡೋದಾಗೋದಿಲ್ಲ. ಅಲ್ಲಿ ಅನುದಾನ ಬಂತಂತಪ್ಪ ಅಂದ್ರೆ ನಮಗೆ ಇದು ಇಲ್ಲಿ ಅಭಿವೃದ್ಧಿ ಕೆಲಸ ಆಗ್ತದೆ, ರೋಡ್ ವರ್ಕ ಅದು ಅನ್ಕೇಶಿ ಅವರು ಅದನ್ನ ಅದೇ ಇದು ಮಾಡಿದ್ರು, ಠರಾವ್ ಮಾಡಿದ್ರು. ಅದು ಕೊಳಚೆ ಪ್ರದೇಶಕ್ಕೆ ಹಸ್ತಾಂತರ ಆಗಿಲ್ಲ. ಇವ್ರು ಸುಮ್ಮನೆ ಅದು ಹೇಳ್ಕೊಂಡು ಹಾರ್ಕಿ ಉತ್ತರ ಕೊಟ್ಟು ನಮ್ಗೆ ಉತ್ತರ ಕೊಡೋದು ಬಂದ್ ಮಾಡ್ಯಾರ. ಒಂದು ವಿಷಯ, ನಮ್ಮ 14 ಎಕರೆ ನಮ್ಮ ಮುನ್ಸಿಪಾಲ್ಟಿ ಹೆಸರಲ್ಲಿ ಅದ, ಅವ್ರಿಗೆ ಹಸ್ತಾಂತರ ಆಗಿಲ್ಲ. ಎರಡನೇದೇನ್ರಿ, ಈಗ ಕೆಲವೊಂದು ಮಂದಿ ಕೂಡಿಕೇಸಿ ಉತ್ತಾರೆ ಹಕ್ಕುಪತ್ರ ಕೊಡಿಸಿದ್ರು. 1,000 ರೂಪಾಯಿ ಅಲ್ಲಿ ಚಲನ್ ಕಟ್ಟಿ ಎಷ್ಟೋ ಕೆಲವು ಮಂದಿ ಅಡ್ಡು ಗುಮ್ಮಣಗಳು ಅದು ಎಷ್ಟೋ ರೊಕ್ಕ ಎತ್ಕೇಸಿ ತೊಗೊಂಡ್ರು. ಅದ್ರ ಒಳಗೆ ಏನು ಕೊಡ್ತಾರ್ರಿ, ಅನುಕರ್ ನಂಬರ್ ಹಾಕ್ತಾರ, ಸರ್ವೆ ನಂಬರ್ ಇಲ್ಲ. ಸರ್ವೆ ನಂಬರ್ ಕೊಡ್ಬೇಕು ಇದಕ್ಕೆ, ಏನೂ ಇಲ್ಲ. ಮಠ ಮಠ ಮಧ್ಯಾಹ್ನ ಕೊಟ್ಟರು. ಹಿಂದೇನು ಕಂಡೀಷನ್ಸ್ ಅದ ರೀ, ಸದರಿಯವರು ಸ್ವಂತ ಮನೆಯ ಕಟ್ಟಡ ನಂತರ ಅವ್ರ ಮನೆ ಕಟ್ಟಡ ಸಲಮ್ದವ್ರು ಕಟ್ಟಡ ಮಾಡಿದ ನಂತರ ಅದಕ್ಕೆ ನಮಗೆ ಹಸ್ತಾಂತರ ಮಾಡಿದ್ರೆ ನಮ್ಮ ಸ್ವಂತ ಮನೆ ಕಟ್ಕೊಂಡಿವಿ ನಾವು, ಅವ್ರೇನು ಕಟ್ಟಡ ಮಾಡಿಲ್ಲ.
ಅದು ನೀವೇ ರಿಗ್ರೆಕ್ಟ್ ಮಾಡ್ಬೇಕಂತ ಅದ್ರ ಕಂಡೀಷನ್ ಅದ. 8ನೇ ಕಾಲಮ್ದೊಳಗೆ ಏನು ಕೊಟ್ಟಾನ್ರಿ, ಈಗಾಗಲೇ ನೀವು ಯಾವುದೇ ಇಲಾಖೆಯಲ್ಲಿ ಕಾಗದ ಪತ್ರಗಳನ್ನು ಪಡೆದಿದ್ರ, ಹಕ್ಕುಪತ್ರ ಪಡೆದಿದ್ರ, ಉತ್ತಾರೆ ಪಡೆದಿದ್ರ ಅದು ರದ್ದುಗೊಳಿಸ್ತೀವಿ ಅಂತಂದಾರೆ. ಮುಗಿದು ಹೋತು, ಎಂಡಾತು ಸ್ಲಮ್ ಬೋರ್ಡು. ಅದಕ್ಕೇನದ ಅವ್ರು ರದ್ದುಗೊಳಿಸಕ್ಕೆ ಅವ್ರಿಗೆ ಪವರ್ಸ್ ಅದ. ಮುಖ್ಯಾಧಿಕಾರಿ ಇಂಥವೆಲ್ಲ ಆ್ಯಕ್ಷನ್ ತೊಗೊಳೋದು ಬಿಟ್ಟು ಸದಸ್ಯರ ಜೋಡಿ ಕೆಲವೊಂದು ಮಂದಿ ಇವ್ರ ಜೋಡಿ ಕೂಡಿ ಶಾಮೀಲಾಗಿ ಮುಖ್ಯಾಧಿಕಾರಿ ತಪ್ಪು ಗೈಡೆನ್ಸ್ ಕೊಟ್ಕೊಂಡು ವಿನಾಕಾರಣ. ಏನು ಸರ್, ಹಕ್ಕುಪತ್ರ ಬಂದಿದ್ದು ಡೇಟು
2023 24/3.
24,
3 24/3.
24/3ಕ್ಕೆ ರೀ. 2021 21 24 ಕೊಟ್ಟಾರಿ ಇವರು. ಇವರು ಕೆಲವೊಂದು ಮಂದಿ ಕೂಡಿಕೇಸಿ ಅಲ್ಲಿ ಕೊಡ್ಸ್ಯಾರ. ಹೌದು ಹೌದು, ಇದು ಸರ ಇದ್ರಾಗ ಸರಿ ನಮ್ಮ ಅಂದ್ರೆ ಮತ್ತೊಬ್ರಿಗೆ ಕೊಟ್ಟಾರ. ಇವ್ರು ಇದನ್ನ ಇಟ್ಕೊಂಡ್ ಕೇಸಿ ನಮಗೆ ತಪ್ಪು ಗೈಡೆನ್ಸ್ ಕೊಡಕತ್ತಾರ ಇದ್ದ ಮನೆಯವ್ರಿಗೆ. ಬೇರೆ ಆದ್ರೆ ಸರ್ ಇದು ನಮ್ಮದಲ್ಲಿದು ಬ್ಯಾರೆ ಅದ ಸರ್. ಇದು ಹಕ್ಕುಪತ್ರ ಬ್ಯಾರೆದವ್ರು ತೊಗೊಂಬಂದಾರ. ಇವ್ರಿಗೆ ಕೆಲವೊಂದ್ ಮಂದಿ ಕೂಡ್ಕೇಸಿ ತಪ್ಪು ಗೈಡೆನ್ಸ್ ಕೊಟ್ಟು ಇದ್ದ ಮನಿಯೊಳಗೆ ನಾವು ಅದೀವಿ, ಇದು ಅವ್ರ ಕಡೆಯಿಂದ ಚೀಟ್ ಮಾಡಿ ನಿಮ್ಗೆ ಹಕ್ಕುಪತ್ರ ಕೊಟ್ರಿ ನಿಮ್ಗೆ ಉತ್ತರ ಕೊಡಿಸ್ತೀವಿ ಅಂತ ಹೇಳಿ ಅವ್ರಿಗೆ ಹಕ್ಕುಪತ್ರ ಕೊಡಿಸಿ ಇದು ತಪ್ಪು ಗೈಡೆನ್ಸ್ ಕೊಟ್ರಿ. ಇದ್ರ ಸರಿಯಾದ ನಂಬರ್ ಇಲ್ರಿ ಸರ್. ರೊಕ್ಕ ತುಂಬಿದ್ರು ಅದು ವೇಸ್ಟ್ ಆಯ್ತು. ಮುಂದೇನು ಕಂಡೀಷನ್ ಕೊಟ್ಟಾನ, ಇಲ್ಲಿ ಈಗಾಗಲೇ ನಮ್ಮ ರಿಜಿಸ್ಟರ್ ಮುನ್ಸಿಪಾಲ್ಟಿ ಒಳಗೆ ದಾಖಲಾತಿ ಅದಾವ, ಇದು ನಮಗೆ ಸಂಬಂಧ ಇಲ್ಲ, ಇದು ಮುನ್ಸಿಪಾಲ್ಟಿ ಆಸ್ತಿ. ಮುನ್ಸಿಪಾಲ್ಟಿ ಒಳಗೆ ದಾಖಲಾತಿ ಪ್ರಕಾರ ನಮಗೆ ಉತ್ತಾರ ಕೊಡ್ರಿ ಅಂತಂದ್ರ ಕೊಡವಲ್ರು. ಇನ್ನೊಂದು ವಿಷಯ ಸರ, ಜಿಲ್ಲಾಧಿಕಾರಿಗಳು ಕುಲಕರ್ಣಿ ಅಂತ ಕೇಸಿ ಒಬ್ಬರನ್ನ ಮುದ್ದೆ ಬಳಕೆ ನೇಮಕ ಮಾಡಿದ್ರಿ. ಇದು ಬಿಜಾಪುರ ಜಿಲ್ಲಾಧಿಕಾರಿಗಳು ಇಲ್ಲಿ ಎಲ್ಲ ಪಿಲಿಕೆಮ್ ನಗರ್, ಇಂದಿರಾನಗರ್, ಪಿಲಿಕೆಮ್ ನಗರ್, ಗೋಲ್ರೋಣಿ ಎಲ್ಲ PDI number ಹಾಕ್ಬೇಕಂತ CA form ತುಂಬಬೇಕಂತ ಕೇಸಿ ಅವ್ರಿಗೊಬ್ರು ಡೆಪ್ಯೂಟಿ ಮಾಡಿದ್ರು ಇಡೀ ಮುದ್ದೇಬಿಹಾಳದಾಗ. ಅವ್ರಿಗೆ 4-5 ವರ್ಷದಿಂದ ಅವ್ರು ಬಂದ ಕೇಸಿ ಸರ್ವೆ ಮಾಡಿ ಅದಕ್ಕೆ CA form ತುಂಬಿ PID number ಹಾಕಿ ಅವ್ರಿಗೆ ಕಂಪ್ಯೂಟರ್ ಉತ್ತರ ಕೊಡ್ಬೇಕಂತ ಆ CA form ಪ್ರಕಾರ ನಮ್ಗೆ ಕಂಪ್ಯೂಟರ್ ಉತ್ತರ ಕೊಡಬೇಕು ಅಂತ ಸದ್ಯಕ್ಕೆ ಅದನ್ನ ಮುಚ್ಚಿಟ್ಟು ಕೇಸಿ ನಿಮ್ದೇನು ದಾಖಲಾತಿ ಇಲ್ಲ ಅಂತಾರೆ. ನಾನು ಈಗಾಗಲೇ ಕಂಪ್ಯೂಟರ್ ತರದ ಅದ್ರ ಪ್ರಕಾರ ನೀವು ಉತ್ತರ ಕೊಡ್ರಿ ಅಂತಂದ್ರೆ ಚೀಫ್ ಆಫೀಸರ್ ಹರಕಿ ಉತ್ತರ ಕೊಟ್ಕೊಂಡು ಸ್ಟೇ ಅದ ಅದು ಇದು ಅಂತ ಹೇಳ್ತಾರೆ. ಅದಕ್ಕೆ ದಯವಿಟ್ಟು ಮೇಲಾಧಿಕಾರಿಗಳ ಗಮನ ಹರಿಸಿ ಇವ್ರು ಯಾರು ತಪ್ಪಿಸಿದ್ರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡು ಮುಂದೆ ಆಗುವ ಅನಾಹುತಗಳನ್ನು ತಪ್ಪಿಸಿ ಇದ್ದಂಥ ಮನೆಗಳಿಗೆ ಉತ್ತಾರ ದೊರಕಿಸಿಕೊಡಬೇಕಾಗಿ ವಿನಂತಿ. ಜಿಲ್ಲಾಧಿಕಾರಿಗಳು, ನಗರಾಭಿವೃದ್ಧಿ ಇಲಾಖೆಯವರು, ನಗರಾಭಿವೃದ್ಧಿ ಸಚಿವರು, ಮುಖ್ಯಮಂತ್ರಿಗಳು, ಸರ್ಕಾರ ಈ ಕಡೆ ಗಮನ ಹರಿಸಿ ಇಲ್ಲಿ ಆಗುವ ಅನ್ಯಾಯಗಳನ್ನು ಸರಿಪಡಿಸಬೇಕಂತ ಅವರಲ್ಲಿ ವಿನಂತಿಸುತ್ತೇನೆ.
ಇದು ಎರಡನೇ ದಿನ ಉಗ್ರ ಹೋರಾಟ. ಇಲ್ಲಿವರೆಗೂ ನಿನ್ನೆ ತಹಶೀಲ್ದಾರು, ಚೀಫ್ ಆಫೀಸರು ಮೊನ್ನೆ ಬಂದು ಭೇಟಿಯಾಗ್ಯಾರ. ಇವತ್ತಿನ ಮಿತಿಗೆ ಯಾರೂ ಬಂದಿಲ್ಲ. ಇನ್ನು ಮುಂದೆ ಉಗ್ರ ಹೋರಾಟ ಆಗುವ ಸ್ವರೂಪ ಇರುತ್ತದೆ. ಇನ್ನ ಪಿಲೇಕೆಮ್ ನಗರ್ ಕುಂದ್ರವ್ರು ಅದಾರ, ಗೋಲ್ರೋಣಿ ಕುಂದ್ರವ್ರು ಅದಾರ. ಈ ಉತ್ತರ ಬಂದಾಗೆ ಈ ನಮನೆ ಆಗುತ್ತ. ಇವು ಮುಖ್ಯಾಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವ್ರು ಹಾರ್ಕಿ ಉತ್ತರ ಕೊಟ್ಕೊಂಡು ಹೊಂಟಾರ. ಇಷ್ಟು ಲೀಗಲ್ ಇದ್ರೂ ಸರಿ ಹಾರ್ಕಿ ಉತ್ತರ ಕೊಡ್ತಾರೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti News. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.